Prathap ಅವರು ಈಗ ಸದ್ಯಕ್ಕೆ ಅದ್ಭುತವಾದಂತ ಗಿಫ್ಟ್ ಅನ್ನ ಈಗ ಡ್ರೋನ್ ಪ್ರತಾಪ್ ಅವರು ತಂಗಿಗೆ ಕೊಟ್ಟಿದ್ದಾರೆ. ತಂಗಿ ಹೆಸರು ಪ್ರಗತಿ ಅಂತ, ಆದ್ರೆ ಪ್ರೀತಿಯಿಂದ ಪುಟ್ಟ ಪುಟ್ಟೆ ಪುಟ್ಟಿ ಅಂತಾನೆ ಇವರು ಪ್ರೀತಿಯಿಂದ ಕರೆಯೋದು. ತಂಗಿಗೆ ಅದ್ಭುತವಾದಂತ ಗಿಫ್ಟ್ ಅನ್ನು ಸಹ ಕೊಟ್ಟಿದ್ದು ಬಹಳಷ್ಟು ರೀತಿಯಲ್ಲಿ ತಂಗಿ ಕೂಡ ಖುಷಿ ಪಟ್ಟಿದ್ದಾರೆ. ಆದ್ರೆ ತಂಗಿನ ಯಾವತ್ತೂ ಕೂಡ ಇವರು ಪರಿಚಯಿಸೇ ಇಲ್ಲ, ತಂಗಿನ ಒಂದು ಸೋಷಿಯಲ್ ಮೀಡಿಯಾಗೆ ತರಿಸಿಲ್ಲ. ಯಾಕೆಂದ್ರೆ ಅದು ಬೇಡ ಅಂತ ಅವ್ರು ಕಂಪ್ಲೀಟ್ ಆಗಿ ತಂಗಿನ ಒಂದು ಟಿವಿಯಲ್ಲೂ ಕೂಡ ತೋರಿಸಿಲ್ಲ. ಕೇವಲ ತಂದೆ ತಾಯಿಯನ್ನ ಮಾತ್ರ ತೋರಿಸಿರೋದು. ಒಂದು ಚಿನ್ನದ ಗಿಫ್ಟ್ ಅನ್ನ, ಚಿನ್ನದ ಬಳೆಯನ್ನ ಗಿಫ್ಟ್ ಆಗಿ ನೀಡಿದ್ದಾರೆ Prathap. ತಂಗಿಗೆ ಇಲ್ಲಿಯ ತನಕ ಸಾಕಷ್ಟು ರೀತಿಯಲ್ಲಿ ಒಂದು ಪ್ರೀತಿಯನ್ನ ತೋರಿಸಿದ್ರೆ, ಆದ್ರೆ ಒಂದು ಯಾವುದೇ ರೀತಿಯ ಒಂದು ಕಾಸ್ಟ್ಲಿ ಗಿಫ್ಟ್ ಆಗಿರ್ಬೋದು ಏನು ಕೂಡ ಕೊಡಿಸಿಲ್ಲ. ಸೊ ಹೀಗಾಗಿ ತಂಗಿ ಕೂಡ ಒಂದು ಸ್ವಾವಲಂಬಿ, ಅವರು ಕೂಡ ಕಷ್ಟಪಟ್ಟು ದುಡಿಯುತ್ತಿದ್ದಾರೆ, Family ಗೆ ಸಪೋರ್ಟ್ ಸಹಾಯವನ್ನು ಕೂಡ ಮಾಡ್ತಿದ್ದಾರೆ. ಜೊತೆಗೆ ಒಂದು 2 ವರ್ಷದಿಂದ Family ಯಿಂದ ಕಂಪ್ಲೀಟ್ ಆಗಿ ದೂರವಿದ್ರು Prathap. ಈ ಎಲ್ಲ ಒಂದು ನೋವು ಕೊರಗು ಎಲ್ಲವೂ ಕೂಡ ಒಂದು Prathap ಅವರ ತಂಗಿಯೂ ಕೂಡ ಆಯ್ತು. ಅಣ್ಣನ ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ರು. ಅಣ್ಣ ಗೆದ್ದಿರೋದು ಬಹಳಷ್ಟು ರೀತಿಯಲ್ಲಿ ಖುಷಿ ಇದೆ. ತಂಗಿಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಅನ್ನು ಕೂಡ, ಒಂದು ಚಿನ್ನದ ಗಿಫ್ಟ್ ಅನ್ನು ಕೂಡ Prathap ಅವರು ತಂದು ಕೊಟ್ಟಿದ್ದು ಬಹಳಷ್ಟು ಅಂದ್ರೆ ಬಹಳಷ್ಟು ಖುಷಿಯಾಗಿದ್ದಾರೆ. ಸೊ ನಿಮಗೂ ಕೂಡ Prathap ಅವರು ಇಷ್ಟ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೇ ತಿಳಿಸಿ. ಒಟ್ಟಿನಲ್ಲಿ ಒಂದು ಕ್ಯೂಟ್ Family, ಒಂದು ಮುದ್ದಾದ ಒಂದು ಮುಗ್ಧತೆಯ Family Prathap ಅವರದ್ದು. Prathap Family ಚೆನ್ನಾಗಿರಲಿ ಅಂತ ಪ್ರತಿಯೊಬ್ಬರು ಕೂಡ ವಿಶಸ್ಸನ್ನ ತಿಳಿಸಿ.